Hi friends, welcome back to my channel. ನಾನು ಶೋಭಾ. ನಾನಿವತ್ತು ಗೋವಾ ಫ್ರೂಟಿನ ಒಂದು ತುಂಬಾ ಟೇಸ್ಟಿಯಾಗಿರೋಂಥ ಚಾಟ್ ರೆಸಿಪಿನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಸುಲಭ, ಜಸ್ಟ್ ಐದು ನಿಮಿಷ ಅಲ್ಲಿ ಮಾಡ್ಬೋದು ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಯಾವ ರೀತಿ ಮಾಡೋದು ಅಂತೇಳಿ ಸೊ ನೋಡ್ಕೊಂಬರೋಣ. ವಿಡಿಯೋ ಸ್ಕಿಪ್ ಮಾಡಾರ್ದೆ ಪೂರ್ತಿ ನೋಡಿ. ವಿಡಿಯೋಸ್ ಆದರೆ ಪ್ಲೀಸ್ ಲೈಕ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಗೋವಾ ಫ್ರೂಟ್ ಚಾಟ್ಸ್ ಅಂದರೆ ಸೇಪೆಕಾಯಿ ಅಂತ ಅದರಲ್ಲಿ ಒಂದು ಮಸ್ತಾಗಿರೋಂಥ ಚಾಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡ್ಕೊಂಬನ್ನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಬ್ಲಾಗ್ನ ಚಾಟ್ ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ.
ಗೋವಾ ಫ್ರೂಟ್ಸ್ ಒಂದೇ ಇತ್ತು ಅಂತೇಳಿ ತೊಗೊಂಡಿದ್ದೀನಿ. ನೀವು ಇನ್ನೂ ಜಾಸ್ತಿ ತೊಗೊಳ್ಳಿ, ತುಂಬಾ ರುಚಿಯಾಗಿರುತ್ತೆ ಈ ಚಾಟು.
ಒಂದು ಸೆಪೆಕಾಯಿ ಚಾಟ್ ಮಾಡ್ತಾಯಿದ್ದೀನಿ. ಒಂದು ಸೆಪೆಕಾಯಿ ಫ್ರೂಟ್ ಮಾತ್ರ ಇತ್ತು, ನೀವು ಇನ್ನೂ ಜಾಸ್ತಿ ಬೇಕಾದರೂ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದನ್ನು ಫಸ್ಟು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ನೀಟಾಗಿ ವಾಶ್ ಮಾಡಿ ತೊಗೊಂಡಿದ್ದೀನಿ. ಒಂದು ಸೆಪೆಕಾಯಿಗೆ ನಾನು ಒಂದಿಷ್ಟೇ ಇಷ್ಟು ಶುಂಠಿ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಹಾಗೆ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಸುಲಿದು ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ ಇಷ್ಟಾದರೆ ಸಾಕಾಗತ್ತೆ. ಇನ್ನೂ ಖಾರ ತಿನ್ನೋರಾದರೆ ಇನ್ನೂ ತೊಗೊಳ್ಬೋದು. ಸೊ ಇಷ್ಟು ಮೆಣಸಿನ್ಕಾಯಿಗೆ ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ ಬ್ಲ್ಯಾಕ್ ಸಾಸಿವೆ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲ ಕುಟ್ಟಿ ಒಂದು ಒಳ್ಳೆ ಪೇಸ್ಟ್ ರೆಡಿ ಮಾಡ್ಕೊಳ್ಬೇಕು.
ಒಂದೇ ಸೀಪೆಕಾಯಿಗೆ ಇಷ್ಟೇ ಚಾಟಿಗೆ ಮಸಾಲ ಬೇಕಾಗುತ್ತೆ. ಇನ್ನು ಜಾಸ್ತಿ ಮಸಾಲ ಹಾಕೊಳ್ಳೋದು ಬೇಡ. ಇನ್ನು ಜಾಸ್ತಿ ಸೀಪೆಕಾಯಿ ತೊಗೊಂಡು ಒಂದು ಸ್ವಲ್ಪ ಜಾಸ್ತಿ ಮಸಾಲಾನ ನಾವು ಈ ರೀತಿ ಕುಟ್ಟಿ ತೊಗೊಳ್ಬೋದು. ನೀವು ಕಲ್ಲಿದ್ದರೆ ಕಲ್ಲಲ್ಲೇ ಅರೆದು ತಗೊಳ್ಳಿ, ಇಲ್ಲ ನೀವು ಜಾಸ್ತಿ ಮಸಾಲ ಮಾಡೋಂಗಿದ್ರೆ ಮಿಕ್ಸಿ ಜಾರಲ್ಲಿ ಕೂಡ ಪೇಸ್ಟ್ನ ಮಾಡ್ಕೊಳ್ಬೋದು. ಸೊ ನಾನೆಲ್ಲನೂ ಈ ಥರ ತರ್ತರಿಯಾಗಿ ಕುಟ್ಟಿ ತೆಗ್ದಿದ್ದೀನಿ. ಇವಾಗ ಒಂದು ಸೀಪೆಕಾಯಿ ಇತ್ತಲ್ವ, ಸೊ ಅದನ್ನು ಸಣ್ಣ ಸಣ್ಣದಾಗಿ ಪೀಸಾಗಿ ಕಟ್ ಮಾಡಿ ತಗೊಳ್ಬೇಕು. ನಿಮ್ಗೆ ಯಾವ ಸೈಜ್ ಬೇಕು ಪೀಸಸ್ ನೋಡಿ ಕಟ್ ಮಾಡ್ಕೊಳ್ಳಿ. ನಾನು ತುಂಬ ಸಣ್ಣ ಸಣ್ಣದಾಗಿ ಮಾಡಿದ್ದೀನಿ. ಒಂದೇ ಒಂದು ಸೀಪೆಕಾಯಿ ಇತ್ತು ಅಂತೇಳಿ ನೀವು ಮಾಡ್ಕೊಳ್ಳೋಂಗಿದ್ರೆ ಒಂದು ನಾಲ್ಕೈದು ಸೀಪೆಕಾಯಿದು ಚಾಟ್ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಮತ್ತು ಇದಕ್ಕೆ ನಾನು ಸಿಂಪಲ್ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇದಕ್ಕೆ ಸ್ವಲ್ಪ ಚಾಟ್ ಮಸಾಲ ಮತ್ತು ಬ್ಲ್ಯಾಕ್ ಸಾಲ್ಟು, ಸೊ ಇನ್ನೂ ಬೇರೆ ಸಾಸ್ ಬರುತ್ತೆ, ಸೊ ಅದನ್ನು ಕೂಡ ಹಾಕೋಬೋದು, ಸೆಜ್ವಾನ್ ಸಾಸ್ ಆ ಥರ ಎಲ್ಲನೂ. ಅದಕ್ಕೆಲ್ಲ ಮತ್ತು ಬಟರ್ ಹಾಕೋಬೇಕು. ಮೇನ್ ಬಟರ್ ಇರಲಿಲ್ಲ ನನ್ನ ಹತ್ರ, ಬಟರ್ ಇದ್ದರೆ ಹಾಕೊಳ್ಳಿ, ತುಂಬಾ ಟೇಸ್ಟ್ ಇರುತ್ತೆ. ಒಂದು ಸ್ವಲ್ಪ ಖಾರ ಆದರೂ ಕೂಡ ಮ್ಯಾನೇಜ್ ಆಗುತ್ತೆ. ಸೀಪೆಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಒಂದು ಪಾತ್ರೆಗೆ ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಹಾಗೆ ಅದು ಪೇಸ್ಟ್ ಮಾಡಿರೋಂಥ ಮಸಾಲ, ಹಸಿಮೆಣ್ಸಿನ್ಕಾಯಿ ಮಸಾಲ, ಹಾಗೆ ಅಚ್ಕಾರದ ಪುಡಿ ಸ್ವಲ್ಪ, ಒಂದು ಸ್ವಲ್ಪ ಒಂದೆರಡು ಡ್ರಾಪ್ಸ್ ಆಗುವಷ್ಟು ಲಿಂಬೆಹಣ್ಣು ಜ್ಯೂಸು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೆಜ್ವಾನ್ ಸಾಸ್ ಇತ್ತು, ಅದನ್ನು ಹಾಕಿದ್ದೀನಿ. ಸೊ ನೀವು ಬಟರ್ ಇದ್ದರೆ ಒಂದು ಸಣ್ಣ ಟೂಬ್ ಬಟರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಇನ್ನೂ ತುಂಬ ಟೇಸ್ಟ್ ಇರುತ್ತೆ. ಸೊ ಬಟರ್ ಇರಲಿಲ್ಲ ಅಂತೇಳಿ ನಾನು ಹಂಗೆ ಮಾಡಿದ್ದೀನಿ. ಇನ್ನು ಬಟರ್ದು ಸಖತ್ ಟೇಸ್ಟ್ ಇರುತ್ತೆ. ಸೊ ಬಟರ್ ಇದ್ದರೆ ಮಿಸ್ ಮಾಡ್ದಿರ ಹಾಕ್ಕೊಂಡು ಈ ರೀತಿಯಾಗಿ ಚಾಟ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ಇನ್ನು ಖಾರ ತಿನ್ನೋರಾದರೆ ಇನ್ನೊಂದು ಸ್ವಲ್ಪ ಖಾರ ಸಾಸ್ ಅದೆಲ್ಲ ಜಾಸ್ತಿ ಹಾಕ್ಕೊಳ್ಬೋದು. ಸೀಪೆಕಾಯಿ ಚಾಟ್ ಮಾಡೋದಕ್ಕೆ ಒಂದು ಸ್ವಲ್ಪ ಈ ಹಣ್ಣು ಏನಿರುತ್ತೆ ಸೀಪೆಕಾಯಿ, ಅದನ್ನು ಒಂದು ಸ್ವಲ್ಪ ಕಾಯಿಯಾಗಿ ಇರೋದನ್ನು ತಗೊಳ್ಬೇಕು. ತುಂಬ ಹಣ್ಣು ತುಂಬ ಸಾಫ್ಟಾಗಿದೆ ಅಂದರೆ ಆವಾಗ ಟೇಸ್ಟ್ ಇರೋದಿಲ್ಲ. ಸ್ವಲ್ಪ ಗಟ್ಟಿಯಾಗಿದ್ದರೆ ಅಗದು ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ನೋಡಿ, ಜಸ್ಟ್ ಐದು ಹತ್ತು ನಿಮಿಷ ಒಳಗಡೆ ರೆಡಿ ಆಗುವಂಥ ಇವತ್ತಿನ ಸೇಪೆಕಾಯಿ ಚಾಟ್ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಹೇಗೆ ಅನ್ನಿಸ್ತು? ನೀವು ಮನೇಲಿ ಮಾಡಿ ಮಕ್ಳಿಗೂ ಕೊಡಿ, ತುಂಬಾ ಎಲ್ಲರಿಗೂ ಇಷ್ಟ ಆಗುತ್ತೆ, ಎಲ್ಲರೂ ಫೇವ್ರೇಟ್ ಆಗಿರುತ್ತೆ ಈ ಸೇಪೆಕಾಯಿ. ಸೊ ನನಗಂತೂ ತುಂಬಾ ಇಷ್ಟ. ಸೊ ಹಾಗೆ ತಿನ್ನೋದಕ್ಕಿಂತ ಸೊ ಈ ರೀತಿ ಮಾಡಿಕೊಂಡು ಖಾರ ಖಾರ ಹುಳಿ ಎಲ್ಲ ಮಾಡ್ಕೊಂಡು ತಿನ್ನಿ. ಸೊ ಮಾಡ್ಕೊಂಡು ಹೇಗೆ ಬಂತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಫ್ರೆಂಡ್ಸ್, ನೋಡ್ಕೊಂಬಂದ್ರಲ್ಲ, ಖಾರ ಖಾರವಾಗಿರುವಂಥ ತುಂಬಾ ಟೇಸ್ಟಿಯಾಗಿರೋಂಥ ಗೋವಾ ಫ್ರೂಟ್ ಚಾಟ್ ರೆಸಿಪಿನ ತೋರಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಬ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಮುಗಿಸಿ ಮತ್ತು ನಾಳೆ ಇನ್ನೊಂದು ಹೊಸ recipe, daily blogs, rangoli video ಜೊತೆಗೆ ಮತ್ತೆ ನಾಳೆ ಸಿಗ್ತೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯಾರು ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ Goa fruit chaat recipe share ಮಾಡಿದ್ದೀನಿ. ಹೇಗೆ ಬಂತು ಅಂತೇಳಿ ತಪ್ಪದಿರ ಕಮೆಂಟ್ ಮಾಡಿ. ಮತ್ತು ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.